ನಮಸ್ಕಾರ ಸ್ನೇಹಿತರೆ, ನಮ್ಮ ಇಂದಿನ ವಿಷಯ 9ನೇ ತರಗತಿ ಪ್ರಥಮ ಭಾಷೆ ಕನ್ನಡ ಪ್ರಶ್ನೆ ಪತ್ರಿಕೆ ವಿನ್ಯಾಸ. ಇಂದು ನಾವು ಪದ್ಯ ಭಾಗ 3 chakragrahan, ಕವಿ ದೇವಿದಾಸ್, 9ನೇ ತರಗತಿಯ ಪ್ರಥಮ ಭಾಷೆ ಕನ್ನಡ ಪ್ರಶ್ನೆ ಪತ್ರಿಕೆ ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ನೋಡೋಣ. ಪದ್ಯ 3 chakragrahan Devidas. ಈ ಕೆಳಗಿನ ಪ್ರಶ್ನೆಗಳಿಗೆ ಅಥವಾ ಅಪೂರ್ಣ ಹೇಳಿಕೆಗಳಿಗೆ 4 ಪರ್ಯಾಯ ಉತ್ತರಗಳನ್ನು ಸೂಚಿಸಲಾಗಿದೆ. ಅವುಗಳಲ್ಲಿ ಹೆಚ್ಚು ಸೂಕ್ತವಾದ ಉತ್ತರವನ್ನು ಆರಿಸಿ ಕ್ರಮಾಕ್ಷರದೊಂದಿಗೆ ಉತ್ತರ ಬರೆಯಿರಿ. ಪ್ರಶ್ನೆ 1, ಪ್ರಾರ್ಥನಂ ಈ ಪದದಲ್ಲಿರುವ ವಿಭಕ್ತಿ ಪ್ರಥಮ, ದ್ವಿತೀಯ, ಷಷ್ಠಿ, ಪಂಚಮಿ. ಉತ್ತರ ಪಿ ದ್ವಿತೀಯ. ಪ್ರಶ್ನೆ 2, ಷಷ್ಠಿ ವಿಭಕ್ತಿ ಕಾರಕಾರ್ಥವಿದು ಸಂಬಂಧ, ಕಾರಣಾರ್ಥಕ, ಸಂಪಾದನ, ಆಪಾದನ. ಎ ಸಂಬಂಧ. ಉತ್ತರ ಎ ಸಂಬಂಧ. ಪ್ರಶ್ನೆ 3, ರಥದಿಂದ ಎಂಬುದು ಈ ವಿಭಕ್ತಿಯಲ್ಲಿದೆ. ಚತುರ್ಥಿ, ಪಂಚಮಿ, ತೃತೀಯ, ಸಪ್ತಮಿ. ಉತ್ತರ ಸಿ ತೃತೀಯದಲ್ಲಿ. ಪ್ರಶ್ನೆ 4, ಈ ಕೆಳಗಿನ ಪದಗಳಲ್ಲಿ ಆದೇಶ ಸಂಧಿ ಸೇರಿದ ಪದವಿದು ಸಾಗರೋತ್ತರ, ಜನರೋರಾಗಿ, ಕ್ರೋಧಗೊಂಡು, ಒಮ್ಮೊಮ್ಮೆ. ಉತ್ತರ ಸಿ ಕ್ರೋಧಗೊಂಡು. ಪ್ರಶ್ನೆ 5, ಮುರಾರಿ ಪದ ಈ ಸಮಾಸಕ್ಕೆ ಉದಾಹರಣೆಯಾಗಿದೆ. ತತ್ಪುರುಷ ಸಮಾಸ, ಕರ್ಮಧಾರೆ ಸಮಾಸ, ದ್ವಿಗು ಸಮಾಸ, ಬಹುವ್ರೀಹಿ ಸಮಾಸ. ಇಲ್ಲಿ ಉತ್ತರ ಡಿ ಬಹುವ್ರೀಹಿ ಸಮಾಸ. ಪ್ರಶ್ನೆ 6, ಕ್ರಿಯಾ ಸಮಾಸಕ್ಕೆ ಸೇರಿದ ಪದವಿದು ಕಂಠವಿನೇರಿ, ಅರಮನೆ, ಧನುಜ, ಧನುಜದಲಣಂ. ಉತ್ತರ ಕಂಠವನರಿ. ಪ್ರಶ್ನೆ 7, ಚರಣದೆಡೆ ಪದವು ಆಗಮ, ಲೋಪ, ಗುಣ, ಅನುನಾಸಿಕ. ಬಿ ಲೋಪ. ಪ್ರಶ್ನೆ 8, ವಾಗ ಪದದ ಅರ್ಥವಿದು ರಥ, ಹುಲಿ, ಸೈನ್ಯ, ಕಡಿವಾಣ. ಡಿ ಕಡಿವಾಣ. ಈ ಕೆಳಗಿನ ಪದಗಳಲ್ಲಿ ಮೊದಲೆರಡು ಪದಗಳಿರುವ ಸಂಬಂಧಂತೆ ಮೂರನೇ ಪದಕ್ಕೆ ಸರಿಹೊಂದುವ ಸಂಬಂಧ ಪದವನ್ನು ಬರೆಯಿರಿ. ಪ್ರಶ್ನೆ 9, ಸಿಂಹದನ, ರಥ, ಅಳುವ, ಯುದ್ಧ. ಬೀಜದ ಪೀಠ, ಬ್ರಹ್ಮ, ಶಕ್ರ, ಇಂದ್ರ. 11, ಪರಿಸು, ಪರೀಕ್ಷಿಸು, ಹರುಷ, ಹರ್ಷ. ಭಾಮಿನಿ, ವಾರ್ಧಕ ಯಾತ್ರೆ. ಸೊ ಮಿಸ್ಟೇಕ್ ಆಗಿತ್ತು ನೋಡ್ರಿ. 13, ಪ್ರಥಮ ಕರ್ತೃರ್ಥ, ಪಂಚಮಿ ಆಪಾದನ.
14 ಗಂಗಾಜಾತ ಭೀಷ್ಮ, ತ್ರಿಣಯ ಶಿವ. ಪ್ರಶ್ನೆ 15 ಚಿತ್ರಸೇನ ಕಾಳಗ ದೇವದಾಸ, ಗದುಗಿನ ಭಾರತ ಕುಮಾರವ್ಯಾಸ. ಈ ಕೆಳಗಿನ ಪ್ರತಿಯೊಂದು ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿ. ಪ್ರಶ್ನೆ 16, ಪಾರ್ಥನು ಬಾಣದಿಂದ ಯಾರಿಗೆ ವಂದಿಸಿದನು? ಉತ್ತರ, ಪಾರ್ಥನು ಬಾಣದಿಂದ ಭೀಷ್ಮರಿಗೆ ವಂದಿಸಿದನು. ಪ್ರಶ್ನೆ 17, ಭೀಷ್ಮರು ಎದುರಾದಾಗ ಪಾರ್ಥನು ಏನೆಂದು ಕೇಳಿದನು? ಉತ್ತರ, ಎಳೆಯರೊಡನೆ ಯುದ್ಧ ಮಾಡುವುದು ವಿವೇಕವೇ? ನಮ್ಮಿಬ್ಬರಲ್ಲಿ ಭೇದ ತೋರುವುದು ಸರಿಯೇ ಎಂಬುದು ಕೇಳಿದನು. ಪ್ರಶ್ನೆ 18, ಪರಶುರಾಮರಿಂದ ಶರವನ್ನು ಪಡೆದವರು ಯಾರು? ಉತ್ತರ, ಪರಶುರಾಮರಿಂದ ಶರವನ್ನು ಪಡೆದವರು ಭೀಷ್ಮರು. ಪ್ರಶ್ನೆ 18, ಕೃಷ್ಣನು ಚಕ್ರವನ್ನು ಹಿಡಿದಾಗ ಏನಾಯಿತು? ಉತ್ತರ, ಕೃಷ್ಣನು ಚಕ್ರವನ್ನು ಹಿಡಿದಾಗ ಚತುರ್ದಶ ಭುವನ ತಲ್ಲಣಿಸಿತು. ಪ್ರಶ್ನೆ 20, ಚಕ್ರಗ್ರಹಣ ಪದ್ಯ ಪ್ರಮುಖ ಆಕಾರ ಗ್ರಂಥ ಯಾವುದು? ಉತ್ತರ, ಚಕ್ರಗ್ರಹಣ ಪದ್ಯದ ಪ್ರಮುಖ ಆಕಾರ ಗ್ರಂಥ ಕುಮಾರವ್ಯಾಸ ಭಾರತ. ಪ್ರಶ್ನೆ 21, ಚಕ್ರಗ್ರಹಣ ಪದ್ಯ ಕುರುಕ್ಷೇತ್ರ ಯುದ್ಧದ ಎಷ್ಟನೇ ದಿನದ ವಿದ್ಯಮಾನವನ್ನು ವರ್ಣಿಸುತ್ತದೆ? ಉತ್ತರ, ಚಕ್ರಗ್ರಹಣ ಪದ್ಯ ಕುರುಕ್ಷೇತ್ರ ಯುದ್ಧದ ಮೂರನೇ ದಿನದ ವಿದ್ಯಮಾನವನ್ನು ವರ್ಣಿಸುತ್ತದೆ. ಪ್ರಶ್ನೆ 22, ಕುರುಕ್ಷೇತ್ರ ಯುದ್ಧದಲ್ಲಿ ಕೃಷ್ಣನು ಏನೆಂದು ಪ್ರತಿಜ್ಞೆ ಮಾಡಿದನು? ಉತ್ತರ, ಕುರುಕ್ಷೇತ್ರ ಯುದ್ಧದಲ್ಲಿ ಕೃಷ್ಣನು ತಾನು ಚಕ್ರವನ್ನು ಹಿಡಿಯುವುದಿಲ್ಲ ಎಂದು ಪ್ರತಿಜ್ಞೆ ಮಾಡಿದನು. ಪ್ರಶ್ನೆ 23, ಅರ್ಜುನನು ಯುದ್ಧಕ್ಕೆ ಸಿದ್ಧನಾಗಿ ನಿಂತಾಗ ಕೃಷ್ಣನಿಗೆ ಏನೆಂದು ಹೇಳುತ್ತಾನೆ? ಉತ್ತರ, ಹರಿಯೇ ಕೇಳು, ಈ ದಿನ ನಿಮ್ಮ ಹಿರಿಯರೊಂದಿಗೆ ಯುದ್ಧ ಮಾಡುವ ಸಂದರ್ಭ ದೊರಕಿದೆ. ನಾನು ಅವರಿಗೆ ಬಾಣಗಳಿಂದ ವಂದಿಸುವೆ, ನನ್ನ ಪರಾಕ್ರಮವನ್ನು ಪರೀಕ್ಷಿಸು ಎನ್ನುತ್ತಾನೆ. ಪ್ರಶ್ನೆ 24, ಭೀಷ್ಮನು ಅರ್ಜುನನಿಗೆ ಯಾವ ಬಾಣವನ್ನು ಪ್ರಯೋಗಿಸಲು ಹೇಳುತ್ತಾರೆ? ಉತ್ತರ, ಭೀಷ್ಮನು ಅರ್ಜುನನಿಗೆ ಶಿವನು ಕೊಟ್ಟ ಬಾಣವನ್ನು ಪ್ರಯೋಗಿಸಲು ಹೇಳುತ್ತಾರೆ. ಪ್ರಶ್ನೆ 25, ಭೀಷ್ಮರು ಕೃಷ್ಣನಿಗೆ ಎನಗೆ ನಗೆಯು ಬಂತು ಎಂದು ಹೇಳಲು ಕಾರಣವೇನು? ಉತ್ತರ, ಭೀಷ್ಮರು ಕೃಷ್ಣನಿಗೆ ಎನಗೆ ನಗೆಯು ಬಂತು ಎಂದು ಹೇಳಲು ಕಾರಣ, ಹುಲ್ಲು ಕಡ್ಡಿಯನ್ನು ಮುರಿಯುವುದಕ್ಕೆ ಕೊಡಲಿಯೂ ಬೇಕು, ನನ್ನನ್ನು ಕೊಲ್ಲಲು ಚಕ್ರ ಬೇಕೇ? ಅದು ನನ್ನ ದೇಹದಲ್ಲಿನ ಒಂದು ಕೂದಲನ್ನು ಕತ್ತರಿಸಿದರೆ ನಾನು ನಿಮಗೆ ಶರಣಾಗುತ್ತೇನೆ. ಕೆಳಗಿನ ಪ್ರಶ್ನೆಗಳಿಗೆ 3 ಅಥವಾ 4 ವಾಕ್ಯದಲ್ಲಿ ಉತ್ತರಿಸಿ. ಪ್ರಶ್ನೆ 26, ಭೀಷ್ಮರು ಕ್ರೋಧಗೊಳ್ಳಲು ಕಾರಣವೇನು? ಉತ್ತರ, ಭೀಷ್ಮರು ಕ್ರೋಧಗೊಳ್ಳಲು ಕಾರಣ ಯುದ್ಧದಲ್ಲಿ ಅರ್ಜುನನ ಬಾಣ ಪ್ರಯೋಗದ ವೈಖರಿಯನ್ನು ಕಂಡ ಭೀಷ್ಮರು ಅರ್ಜುನನನ್ನು ಮೆಚ್ಚಿ ತಾವು ಸಹ ಬಾಣಗಳನ್ನು ಪ್ರಯೋಗಿಸುತ್ತಾರೆ. ಆದರೆ ಅರ್ಜುನನ ಸಾರಥಿಯಾಗಿರುವುದರಿಂದ ಆತನಿಗೆ ಅಪಜಯ ಆಗಲಿಲ್ಲ. ಆದ್ದರಿಂದ ಹೇಗಾದರೂ ಮಾಡಿ ನಾನು ಕೃಷ್ಣನನ್ನು ಗೆಲ್ಲುವೆನೆಂದು ಭೀಷ್ಮರು ಕ್ರೋಧಗೊಂಡರು. ಪ್ರಶ್ನೆ 27, ಭೂಮಿಯ ನಾಲ್ಕು ದಿಕ್ಕುಗಳಲ್ಲಿ ತಲ್ಲಣ ಉಂಟಾಯಿತು ಏಕೆ? ಉತ್ತರ, ಭೀಷ್ಮರು ಅರ್ಜುನನ ರಥದ ಸಾರಥಿಯಾದ ಶ್ರೀಕೃಷ್ಣನ ಮೇಲೆ ಪರಶುರಾಮರು ನೀಡಿದ ಬಾಣವನ್ನು ಹೂಡಿದರು. ಆ ಬಾಣದಿಂದ ಕೃಷ್ಣನ ಹಣೆಯ ಬಿರಿಯಿತು. ಇದರಿಂದ ಕೋಪಗೊಂಡ ಕೃಷ್ಣನು ತನ್ನ ದವಡೆಯನ್ನು ಕಚ್ಚಿ ಹಿಡಿದು ಬಹಳ ರೋಷದಿಂದ ಕುರುಬಲವನ್ನು ಅರಿಯುವ ಕಲ್ಲಿನಲ್ಲಿಟ್ಟು ಜಜ್ಜುವೆನು, ಭೀಷ್ಮರನ್ನು ನಾಶ ಮಾಡುವೆನು. ಈ ಈರೇಳು ಲೋಕವು ಬಂದರೂ ಬ್ರಹ್ಮ ಮಹೇಶ ಇಂದ್ರ ವೈವಸ್ವತರು ಬಂದರೂ ಬಿಡೇನು ಎಂದು ಗರ್ಜಿಸುತ್ತಾ ಕುದುರೆಯ ಕಡಿವಾಣವನ್ನು ಬೀಸುತ್ತ ಚಕ್ರವನ್ನು ಹಿಡಿದು ರಥದಿಂದ ಧುಮುಕಿದಾಗ ನಾಲ್ಕು ದಿಕ್ಕುಗಳಲ್ಲಿ ತಲ್ಲಣ ಉಂಟಾಯಿತು. ಪ್ರಶ್ನೆ 28, ಕೃಷ್ಣನ ಕ್ರೋಧಕ್ಕೆ ಭೀಷ್ಮನು ಹೇಗೆ ಪ್ರತಿಕ್ರಿಯಿಸಿದನು? ಉತ್ತರ, ಕೃಷ್ಣನ ಕ್ರೋಧವನ್ನು ನೋಡಿ ಕೌರವ ಪಾಂಡವರೆರಡು ಪಕ್ಷದಲ್ಲಿದ್ದವರು ಬೆರಗಾಗಿ ಭಯದಿಂದ ಕಣ್ಣನ್ನು ಮುಚ್ಚಿರಲು ಭೀಷ್ಮರು ಬೆದರಿ ರಥದಿಂದ ಇಳಿದು ಕೃಷ್ಣನ ಬಳಿಗೆ ಬರುತ್ತಾರೆ. ಅವನ ಕೋಪವೆಂಬ ಬೆಂಕಿಯನ್ನು ಆರಿಸಲು ಭೀಷ್ಮರು ಲಕ್ಷ್ಮೀಪತಿ ಮುಕುಂದ ಮುರಾರಿ ನಿನಗೆ ಜಯವಾಗಲಿ ಎನ್ನುತ್ತಾ ಕೃಷ್ಣನ ಪಾದಗಳಿಗೆ ನಮಸ್ಕರಿಸಿ ಅವನನ್ನು ಮೃದುವಾದ ಕೈಯನ್ನು ಹಿಡಿದು ಅವನಲ್ಲಿ ನಿವೇದಿಸಿಕೊಂಡನು. ಪ್ರಶ್ನೆ 29, ಭೀಷ್ಮರು ಕೃಷ್ಣನ ಕೈ ಹಿಡಿದು ಏನೆಂದು ನಿವೇದಿಸಿಕೊಂಡನು? ಉತ್ತರ, ಶ್ರೀ ಮನೋಹರ ಸ್ವಾಮಿ, ನನಗೆ ಜಯವಾಗಲಿ. ಪ್ರೇಮದಿಂದ ನನ್ನ ಮಾತನ್ನು ಆಲಿಸಿ ಲೋಕವನ್ನು ರಕ್ಷಿಸು. ದೇವ, ನಿನ್ನ ಸೇವಕತ್ವವನ್ನು ಕರುಣಿಸು. ನಾನು ಕೌರವ ಪಾಂಡವರ ಜಗಳವನ್ನು ನೋಡಲಾರೆ. ಈ ದೇಹ ಎಂದಾದರೂ ಅಳಿಯುವುದೇ ಆಗದೆ ಅದು ನಿನ್ನಿಂದಲೇ ನಾಶವಾಗಲಿ. ಹುಲ್ಲನ್ನು ಕೊಡಲಿಯಬೇಕು ನಿನ್ನ ಚಕ್ರವು, ಹುಲ್ಲನ್ನು ಕೊಡಲಿಯಬೇಕು ನಿನ್ನ ಚಕ್ರವು ನನ್ನ ಒಂದು ರೋಮವನ್ನು ಕತ್ತರಿಸುವುದರೂ ನಾನು ನಿನಗೆ ಶರಣಾಗುವೆನು ಎಂದು ನಿವೇದಿಸಿಕೊಂಡು. ಪ್ರಶ್ನೆ 30, ತನ್ನೆಡೆಗೆ ಬಾಣವನ್ನು ಬಿಟ್ಟ ಭೀಷ್ಮರಿಗೆ ಅರ್ಜುನನು ಏನೆಂದು ಹೇಳಿದನು? ಉತ್ತರ, ತನ್ನೆಡೆಗೆ ಬಾಣವನ್ನು ಬಿಟ್ಟ ಭೀಷ್ಮರಿಗೆ ಅರ್ಜುನನು ನಗುತ್ತಾ ಭೀಷ್ಮರನ್ನು ಕುರಿತು ಹೀಗೆ ಹೇಳಿದನು. ನಾವು ತಂದೆಯನ್ನು ಕಳೆದುಕೊಂಡ ದಿನದಿಂದ ನಮ್ಮನ್ನು ನೀವೇ ರಕ್ಷಿಸಿ ಎಂದು ಕೌರವರಿಗೆ ಸಹಾಯ ಮಾಡಲು ಬಂದಿದ್ದೀರಾ? ಚಿಕ್ಕ ಮಕ್ಕಳೊಂದಿಗೆ ಹೋರಾಡುವುದು ವಿವೇಕವೇ? ಈ ಎರಡೂ ಪಕ್ಷಗಳಲ್ಲಿ ಇರುವರು ನಿಮ್ಮ ಮಕ್ಕಳೇ ಆಗಿರುವ ನಿಮ್ಮಲ್ಲಿ ಭೇದ ತೋರುವುದು ಸರಿಯೇ ಎಂದು ಹೇಳಿದನು. ಪ್ರಶ್ನೆ 31. ಭೀಷ್ಮರು ತಾವು ಪರಶುರಾಮರಿಂದ ಪಡೆದ ಬಾಣವನ್ನು ಪ್ರಯೋಗಿಸಿದ ಸನ್ನಿವೇಶವನ್ನು ತಿಳಿಸಿ. ಉತ್ತರ: ಭೀಷ್ಮರು ಕೃಷ್ಣನ ಮೇಲೆ ತಾನು ಪರಶುರಾಮರಿಂದ ಪಡೆದ ಬಾಣವನ್ನು ಪ್ರಯೋಗಿಸಿದಾಗ ಬೆಂಕಿಯ ಜ್ವಾಲೆಯನ್ನು ಉಗುಳುವ ಈ ಬಾಣವು ಕೃಷ್ಣನ ಹಣೆಗೆ ನಾಟಿತು. ಕುದುರೆಯೊಳಗೆ ಹೊರಳಿದವು. ರಥದ ಧ್ವಜದಲ್ಲಿದ್ದ ಹನುಮನು ಹೆದರಿದನು. ರಥವು ತಿರುಗಿತು. ಆ ಕ್ಷಣದಲ್ಲಿ ಕೃಷ್ಣನ ಹಣೆ ಬಿರಿದು ರಕ್ತ ಹರಿಯಿತು. ಕವಿ ಸಾಹಿತ್ಯ ಸ್ಥಳ ಕಾಲಕೃತಿ ಬಿರುದುಗಳನ್ನು ಬರೆಯಿರಿ. ಕವಿ ದೇವದಾಸ್. ಕವಿ ದೇವದಾಸರು ಅದ್ಭುತ ರಂಗಪ್ರಜ್ಞೆಯುಳ್ಳವರು. ಇವರು ಕಾಲ ಸುಮಾರು 1800. ಇವರು ರಚಿಸಿರುವ ಕೃತಿಗಳು ದೇವಿ ಮಹಾತ್ಮ, ಗಿರಿಜಾ ಕಲ್ಯಾಣ, ಚಿತ್ರಸೇನ ಕಾಳಗ, ದ್ರೌಪದಿ ಕಲ್ಯಾಣ, ಕೃಷ್ಣ ಸಂಧಾನ, ಭೀಷ್ಮ ಪರ್ವ, ಅಭಿಮನ್ಯು ಕಾಳಗ, ದೇವಿ ಮಹಾತ್ಮ ಪ್ರಸಂಗ ಪದ್ಯಗಳಲ್ಲಿ ಒಗ್ಗಟ್ಟಿನಲ್ಲಿ ರೂಪದಲ್ಲಿ ತಮ್ಮ ಬಗ್ಗೆ ಹೇಳಿಕೊಂಡಿದ್ದಾರೆ. ಈ ಕೆಳಗಿನ ಪದ್ಯ ಭಾಗವನ್ನು ಹಾಕಿ ಗಣ ವಿಭಾಗ ಮಾಡಿ ಛಂದಸ್ಸಿನ ಹೆಸರುಗಳನ್ನು ಬರೆಯಿರಿ. ಪ್ರಶ್ನೆ 33. ನೆಸಲಿಡಿದು ರಕ್ತ ಸೊಲ್ಲು ದಿಗು ದ್ವಯದಿ ಕಿಡಿ ಮಸಲು ಗೌಡದಿಗಿದು ಘನ ರೋಷದಿಂದ ಕುರುಬಲವನ್ನು ನೆನೆಸಿರೆಂದು ಭೀಷ್ಮನು ವಾಡಿಸುವರೆನಡಲು ಜಗವೆರೆಸಿ ಶತಕೋಟಿಯ. ಉತ್ತರ ಬಿಡಿಸಿಕೊಡಲಾಗಿದೆ. ಅದೇ ಥರ 34. ಎನಲು ಕೀರು ನೆಗೆಯಗೂಡಿ ಚಕ್ರವು ಧನುಜ ಕಲ್ಬಣ ಮುಂಚರ ವಸಂ ಧನವೆನ್ನೇರಿ ಕಿರೀಟ ಗವಯವೆನಿಸಿ ಲುಚ್ಚೈದನು. ಇಲ್ಲಿ ಉತ್ತರ ಕೂಡ ಕೊಡಲಾಗಿದೆ ಇದರದು. ಈ ಕೆಳಗಿನ ಹೇಳಿಕೆ ಸಂದರ್ಭ ಸಾರಾಂಶವನ್ನು ಬರೆಯಿರಿ. 33 ಪ್ರಶ್ನೆ. ಉಭಯ ಪಕ್ಷದಲ್ಲಿ ನಿಮಗೆ ಭೇದವೇ? ಉತ್ತರ ಆಯ್ಕೆ. ಪ್ರಸ್ತುತ ವಾಕ್ಯವನ್ನು ದೇವಿದಾಸರವರು ಬರೆದಿರುವ ಕೃಷ್ಣ ಸಂಧಾನ ಭೀಷ್ಮ ಪರ್ವದಿಂದ ಆರಿಸಲಾಗಿದೆ. ಚಕ್ರಗ್ರಹಣ ಎಂಬ ಪದ್ಯಭಾಗದಿಂದ ಆಯ್ಕೆ ಮಾಡಿಕೊಳ್ಳಲಾಗಿದೆ. ಸಂದರ್ಭ: ಈ ಮಾತನ್ನು ಅರ್ಜುನ್ ಭೀಷ್ಮರಿಗೆ ಹೇಳಿದನು. ಮಹಾಭಾರತ ಯುದ್ಧದಲ್ಲಿ ತನಗೆ ಎದುರಾಗಿ ನಿಂತ ಭೀಷ್ಮರನ್ನು, ನಿಮ್ಮನ್ನು ರಕ್ಷಿಸದ ನೀವೇ ಈ ಕೌರವ ಪಕ್ಷದಲ್ಲಿದ್ದು ಪಾಂಡವರೊಡನೆ ಯುದ್ಧ ಮಾಡುವುದು ಸರಿಯೇ ಎಂದು ಹೇಳುವ ಸಂದರ್ಭದಲ್ಲಿ ಈ ಮಾತು ಬಂದಿದೆ. ಇಲ್ಲಿ ಸಂದರ್ಭದ ಸಾರಾಂಶ: ಪಾಂಡವ ಕೌರವರಿಬ್ಬರನ್ನು ಸಾಕಿಸಲಯಿಸಿದ ಭೀಷ್ಮರು ಇಂದು ಕೇವಲ ಕೌರವ ಪಕ್ಷದಲ್ಲಿದ್ದು ಪಾಂಡವರ ವಿರುದ್ಧ ಮಾಡುವುದು ಎಷ್ಟು ಸರಿ ಎಂಬುದು ಈ ವಾಕ್ಯದಲ್ಲಿ ಸ್ವಾರಸ್ಯವಾಗಿದೆ. ಪ್ರಶ್ನೆ 36. ಸಂದರ್ಭ: ಚತುರ್ದಶಂ ಭುವನಂ ತಲ್ಲಣಿಸಿತು. ಉತ್ತರ ಆಯ್ಕೆ ಪ್ರಸ್ತುತ ವಾಕ್ಯವನ್ನು ದೇವದಾಸರವರು ಬರೆದಿರುವ ಕೃಷ್ಣ ಸಂಧಾನ ಭೀಷ್ಮ ಪರ್ವದಿಂದ ಆರಿಸಲಾದ chakragrahan ಎಂಬ ಪದ್ಯ ಭಾಗದಿಂದ ಆಯ್ಕೆ ಮಾಡಿಕೊಳ್ಳಲಾಗಿದೆ. ಸಂದರ್ಭ: ಕೃಷ್ಣನು ಭೀಷ್ಮರನ್ನು ಬೇಡೆನು ಎಂದು ಚಕ್ರವನ್ನು ಹಿಡಿದಾಗ ಭೂಮಿಯ ನಾಲ್ಕು ದಿಕ್ಕುಗಳಲ್ಲೂ ತಲ್ಲಣ ಉಂಟಾಯಿತು ಎಂದು ಹೇಳುವಾಗ ಈ ಮಾತು ಬಂದಿದೆ. ಈ ಸಂದರ್ಭದ ಸಾರಾಂಶ: ತಾನು ಯುದ್ಧದಲ್ಲಿ ಶಸ್ತ್ರವನ್ನು ಹಿಡಿಯುವುದಿಲ್ಲ ಎಂದ ಕೃಷ್ಣನು ಕೋಪಗೊಂಡು ಚಕ್ರವನ್ನು ಹಿಡಿದು ಯುದ್ಧಕ್ಕೆ ಸಿದ್ಧನಾಗಿರುವುದು ಇಲ್ಲಿ ಸ್ವಾರಸ್ಯಪೂರ್ಣವಾಗಿ ವ್ಯಕ್ತವಾಗಿದೆ. ಪ್ರಶ್ನೆ 37, ಲೋಕವನ್ನು ರಕ್ಷಿಸಪ್ಪ ದೇವ ಮಹಾನುಭಾವ. ಸಂದರ್ಭ ಆಯ್ಕೆ ಈ ಪ್ರಸ್ತುತ ವಾಕ್ಯವನ್ನು ದೇವಿದಾಸರವರು ಬರೆದಿರುವ ಕೃಷ್ಣ ಸಂಧಾನ ಭೀಷ್ಮ ಪರ್ವದಿಂದ ಆರಿಸಲಾದ chakragrahan ಎಂಬ ಪದ್ಯಭಾಗದಿಂದ ಆಯ್ದುಕೊಳ್ಳಲಾಗಿದೆ. ಇಲ್ಲಿ ಸಂದರ್ಭ: ಭೀಷ್ಮರು ಕೃಷ್ಣನ ಕ್ರೋಧಕ್ಕೆ ಪ್ರತಿಕ್ರಿಯಿಸುವ ಸಂದರ್ಭದಲ್ಲಿ ಕೃಷ್ಣನಿಗೆ ಈ ಮಾತನ್ನು ಹೇಳುತ್ತಾರೆ. ಇಲ್ಲಿ ಸಂದರ್ಭದ ಸಾರಾಂಶ: ಭೀಷ್ಮರು ಕೃಷ್ಣನಲ್ಲಿ ಇಟ್ಟಿರುವ ಭಕ್ತಿ ಮತ್ತು ಕೃಷ್ಣನ ಮಹಿಮೆಯಲ್ಲಿ ಸ್ವಾರಸ್ಯಪೂರ್ಣವಾಗಿ ವ್ಯಕ್ತವಾಗಿದೆ. ಪ್ರಶ್ನೆ 38, ತೃಣಯ ಮುರಿಯುವುದಕ್ಕೆ ಕೊಡಲಿಯೇ ಬೇಕೇ? ಉತ್ತರ ಆಯ್ಕೆ ಪ್ರಸ್ತುತ ವಾಕ್ಯವನ್ನು ದೇವಿದಾಸರವರು ಬರೆದಿರುವ ಕೃಷ್ಣ ಸಂಧಾನ ಭೀಷ್ಮ ಪರ್ವದಿಂದ ಆರಿಸಲಾದ chakragrahan ಎಂಬ ಪದ್ಯಭಾಗದಿಂದ ಆಯ್ಕೆ ಮಾಡಿಕೊಳ್ಳಲಾಗಿದೆ. ಸಂದರ್ಭ: ಭೀಷ್ಮರು ಶ್ರೀಕೃಷ್ಣನ ಕ್ರೋಧಗೊಂಡಾಗ ಅವರು ಈ ಕೈಯನ್ನು ಹಿಡಿದು ಭಕ್ತಿಯಿಂದ ನಿವೇದಿಸಿಕೊಳ್ಳುವ ಸಂದರ್ಭದಲ್ಲಿ ಈ ಮೇಲಿನ ಮಾತನ್ನು ಬಂದಿದೆ. ಈ ಸಂದರ್ಭದ ಸಾರಾಂಶ: ಕೃಷ್ಣನ ಮುಂದೆ ತಾನು ಅತ್ಯಲ್ಪನೆಂದು ಮತ್ತು ಕೃಷ್ಣನಿಂದ ಮೋಕ್ಷ ಹೊಂದುವರಲ್ಲಿ ಶ್ರೇಷ್ಠತೆ ಇದೆ ಎಂದು ಭೀಷ್ಮರು ಹೇಳಿರುವುದು ಸ್ವಾರಸ್ಯಪೂರ್ಣವಾಗಿ ಮೂಡಿಬಂದಿದೆ. ಪ್ರಶ್ನೆ 39, ಎನಗೆ ನಿಮ್ಮೊಳಯ್ಯ ಹಿರಿದುದಯ್ಯೊಂದು ಕೊಡು. ಎನಗೆ ನಿಮ್ಮೊಳಯ್ಯ ಹಿರಿದು ದೊಯ್ಯ ಓದು ಕೊಡುವ. ಉತ್ತರ ಆಯ್ಕೆ ಪ್ರಸ್ತುತ ವಾಕ್ಯವನ್ನು ದೇವಿದಾಸರವರು ಬರೆದಿರುವ ಕೃಷ್ಣ ಸಂಧಾನ ಭೀಷ್ಮ ಪರ್ವದಿಂದ ಆರಿಸಲಾದ chakragrahan ಎಂಬ ಪದ್ಯಭಾಗದಿಂದ ಆಯ್ಕೆ ಮಾಡಿಕೊಳ್ಳಲಾಗಿದೆ. ಸಂದರ್ಭ: ಅರ್ಜುನ್ ಭೀಷ್ಮರನ್ನು ಕುರಿತು ಕೌರವ ಮತ್ತು ನಾವು ನಿಮ್ಮದೇ ಮೊಮ್ಮಕ್ಕಳಾಗಿರುವಾಗ ನೀವು ನಮ್ಮಲ್ಲಿ ಭೇದ ಮಾಡುವುದು ಸರಿ ಎಂದು ಪ್ರಶ್ನಿಸಿದಾಗ ಅವನಿಗೆ ಉತ್ತರಿಸುತ್ತಾರೆ ಭೀಷ್ಮಾಚಾರ್ಯರು, ನಿಮ್ಮ ಬಗ್ಗೆ ನನಗೆ ಇರುವುದು ಯಾವ ಭಾವ ಎಂಬುದು ನನಗೆ ತಿಳಿದಿದೆ ಎಂದು ಮೇಲಿನಂತೆ ಹೇಳುತ್ತಾರೆ. ಈ ಸಂದರ್ಭದ ಸಾರಾಂಶ: ಪಾಂಡವರ ಬಗ್ಗೆ ತನಗಿರುವ ಭಾವನೆ ಯಾವುದು ಎಂಬುದು ಕೃಷ್ಣನಿಗೆ ತಿಳಿದಿದೆ ಎಂದು ಭೀಷ್ಮಾಚಾರ್ಯರು ಹೇಳುವ ಸಂದರ್ಭದಲ್ಲಿ ಇಲ್ಲಿನ ಸಾರಾಂಶವಾಗಿ ಹೇಳಲಾಗಿದೆ. ಪ್ರಶ್ನೆ 40, ಪ್ರೇಮದೊಳನ್ನಯ್ಯ ಮಾತು ಲಾಲಿಸಬೇಕು. ಉತ್ತರ ಆಯ್ಕೆ ಪ್ರಸ್ತುತ ವಾಕ್ಯವನ್ನು ದೇವಿದಾಸರವರು ಬರೆದಿರುವ ಕೃಷ್ಣ ಸಂಧಾನ ಭೀಷ್ಮ ಪರ್ವದಿಂದ ಆರಿಸಲಾದ ಚಕ್ರಗ್ರಹಣ ಎಂಬ ಪದ್ಯಭಾಗದಿಂದ ಆಯ್ಕೆ ಮಾಡಿಕೊಳ್ಳಲಾಗಿದೆ. ಸಂದರ್ಭ: ಯುದ್ಧಭೂಮಿಯಲ್ಲಿ ಭೀಷ್ಮಾಚಾರ್ಯರು ಪ್ರಯೋಗಿಸಿದ ಬಾಣದಿಂದ ಕೃಷ್ಣನ ಹಣೆಯಲ್ಲಿ ರಕ್ತ ಬಂದಾಗ ಕ್ರೋಧಿತನಾದ ಕೃಷ್ಣನು ಸುದರ್ಶನ ಚಕ್ರವನ್ನು ಕೈಯಲ್ಲಿ ಹಿಡಿದು ಭೀಷ್ಮನನ್ನು ಕೊಲ್ಲಲು ಮುಂದಾಗುತ್ತಾನೆ. ಯುದ್ಧಭೂಮಿಯಲ್ಲಿ ಎಲ್ಲರೂ ಭಯಭೀತರಾಗಿದ್ದಾಗ ಭೀಷ್ಮರು ಕೃಷ್ಣನ ಬಳಿ ಬಂದು ಕೃಷ್ಣನನ್ನು ಓಲೈಸುವ ಸಂದರ್ಭ ಇದಾಗಿದೆ. ಇಲ್ಲಿ ಸಂದರ್ಭದ ಸಾರಾಂಶ: ಕೃಷ್ಣನ ಮೇಲೆ ಬಾಣ ಪ್ರಯೋಗ ಮಾಡಿದ ಭೀಷ್ಮರೇ ಕೃಷ್ಣನ ಕೋಪವನ್ನು ಓಲೈಸುವುದು ಇಲ್ಲಿನ ಸ್ವಾರಸ್ಯವಾಗಿದೆ. ಪ್ರಶ್ನೆ 41, ಎಂದೇ ಪೊಗಲಿ ತಿರುಚು ಚಕ್ರವೆನೆಚ್ಚು. ಉತ್ತರ: ಪ್ರಸ್ತುತ ವಾಕ್ಯವನ್ನು ದೇವಿದಾಸರವರು ಬರೆದಿರುವ ಕೃಷ್ಣನ ಸಂವಾದನ ಭೀಷ್ಮ ಪರ್ವದಿಂದ ಆರಿಸಲಾದ ಚಕ್ರಗ್ರಹಣ ಎಂಬ ಪದ್ಯಭಾಗದಿಂದ ಆಯ್ಕೆ ಮಾಡಿಕೊಳ್ಳಲಾಗಿದೆ. ಸಂದರ್ಭ: ಕೋಪಗೊಂಡ ಕೃಷ್ಣನು ಭೀಷ್ಮರನ್ನು ಕೊಲ್ಲಲು ಮುಂದಾದಾಗ ಭೀಷ್ಮಾಚಾರ್ಯರು ಈ ಕೃಷ್ಣನು ಹೊಗಳುತ್ತಾ ಸಮಾಧಾನ ಮಾಡುತ್ತಾರೆ. ಹಾಗೂ ತಾನು ಯುದ್ಧದಿಂದ ಬೇಸತ್ತಿರುವುದಕ್ಕೆ ಕೊಲ್ಲಬೇಕೆಂದು ಅನಿಸಿದರೆ ತನ್ನ ಮೇಲೆ ಚಕ್ರ ಪ್ರಯೋಗ ಮಾಡಿ ಕೊಲ್ಲಬಹುದು ಎಂದು ಕೃಷ್ಣನಿಗೆ ಹೇಳುವ ಸಂದರ್ಭದಲ್ಲಿ ಈ ಮಾತು ಬರುತ್ತದೆ. ಸ್ವಾರಸ್ಯ: ಭೂಮಿಯ ಮೇಲೆ ಹುಟ್ಟಿದ ಪ್ರತಿಯೊಬ್ಬರೂ ಒಂದಲ್ಲ ಒಂದು ದಿನ ಸಾಯಲೇಬೇಕು. ಹಾಗಾಗಿ ಎಂದು ಹೋಗುವ ಪ್ರಾಣ ಈ ದಿನವೇ ಹೋಗಲಿ ಎನ್ನುತ್ತಾ ಭೀಷ್ಮರು ತನ್ನನ್ನು ಕೊಲ್ಲಲು ಕೃಷ್ಣನಿಗೆ ಹೇಳುವುದು ಇಲ್ಲಿನ ಸ್ವಾರಸ್ಯವಾಗಿದೆ. ಪ್ರಶ್ನೆ 42, ಸಂದರ್ಭ: ಕಾಯ ಎರವಿನೋಡವೇ ಜಿಯ. ಉತ್ತರ: ಆಯ್ಕೆ ಪ್ರಸ್ತುತ ವಾಕ್ಯವನ್ನು ದೇವಿದಾಸರವರು ಬರೆದಿರುವ ಕೃಷ್ಣ ಸಂಧಾನ ಭೀಷ್ಮ ಪರ್ವದಿಂದ ಆರಿಸಲಾದ ಚಕ್ರ ಗ್ರಹಣ ಎಂಬ ಪದ್ಯಭಾಗದಿಂದ ಆಯ್ಕೆ ಮಾಡಿಕೊಳ್ಳಲಾಗಿದೆ. ಇಲ್ಲಿ ಸಂದರ್ಭ: ಕೋಪಗೊಂಡಿರುವ ಕೃಷ್ಣನು ಹೊಗಳುತ್ತಾ ಸಮಾಧಾನ ಮಾಡುವ ಭೀಷ್ಮರು ತನಗೆ ಕೌರವ ಮತ್ತು ಪಾಂಡವರ ಯುದ್ಧವನ್ನು ನೋಡುವುದು ಇಷ್ಟವಿಲ್ಲ. ಈ ಜೀವ ಎಂದಾದರೂ ಹೋಗುವುದೇ ಸರಿ, ಆದ್ದರಿಂದ ತಾನು ಸಾಯಲು ಸಿದ್ಧವಾಗಿರುವುದಕ್ಕೆ ಹೇಳುವ ಸಂದರ್ಭದಲ್ಲಿ ಈ ಮಾತು ಬರುತ್ತದೆ. ಇಲ್ಲಿ ಸಂದರ್ಭದ ಸಾರಾಂಶದಲ್ಲಿ ಕೌರವ ಮತ್ತು ಪಾಂಡವರ ನಡುವಿನ ಯುದ್ಧ ಭೀಷ್ಮಾಚಾರ್ಯರಿಗೆ ಎಷ್ಟೇ ನೋವು ಉಂಟು ಮಾಡಿತು ಎಂಬುದು ಇಲ್ಲಿನ ಸ್ವಾರಸ್ಯಪೂರ್ಣವಾಗಿದೆ. ಈ ರೀತಿ 8, 10 ವಾಕ್ಯದಲ್ಲಿ ಉತ್ತರ ಬರೆಯಿರಿ. ಪ್ರಶ್ನೆ 43, ಕುಪಿತನಾದ ಕೃಷ್ಣನು ಭೀಷ್ಮರು ಸಂತೈಸಿದ ಬಗೆಯನ್ನು ವಿವರಿಸಿ. ಉತ್ತರ: ಭೀಷ್ಮನು ಬಾಣವು ತಗುಲಿ ಕೃಷ್ಣನ ಕೋಪಗೊಂಡಾಗ ಎರಡು ಪಕ್ಷಗಳ ಜನರು ಹೆದರಿ ಕಣ್ಣು ಮುಚ್ಚಿದರು. ಅದನ್ನು ಕಂಡ ಭೀಷ್ಮರು ಹೆದರಿ ರಥದಿಂದ ಇಳಿದು ಅವನ ಬಳಿ ಬಂದುರಿತನ ಲಕ್ಷ್ಮೀಪತಿ ಮುಕುಂದ ಮುರಾರಿ ನಿನಗೆ ಜಯವಾಗಲಿ ಎನ್ನುತ್ತಾ ಕೃಷ್ಣನಿಗೆ ಬಾಗಿ ನಮಸ್ಕರಿಸಿ ನಂತರ ಮೇಲೆದ್ದು ಅವನ ಮೃದುವಾದ ಕೈಯನ್ನು ಹಿಡಿದು ಹೀಗೆ ಹೇಳಿದನು. ಶ್ರೀ ಮನೋಹರ ಸ್ವಾಮಿಯಾದ ಕೃಷ್ಣನಿಗೆ ನಿನಗೆ ಜಯವಾಗಲಿ. ಪ್ರೀತಿಯಿಂದ ನನ್ನ ಮಾತನ್ನು ಆಲಿಸಬೇಕು. ನನ್ನ ಕುತ್ತಿಗೆಯನ್ನು ಸೀಳಲು ಚಕ್ರವನ್ನು ಹಿಡಿದಿರುವೆಯಾ?
ಚೆನ್ನಾಗಿದೆ, ನಿನ್ನ ಸೇವಕ ನಾನು, ಲೋಕವನ್ನು ರಕ್ಷಿಸುವ ಪ್ರಭುವೇ ಮಹಾನುಭಾವ, ನನಗೆ ಇವರಿಬ್ಬರ ಜಗಳವನ್ನು ಕಣ್ಣಾರೆ ನೋಡಲು ಸಾಧ್ಯವಾಗುತ್ತಿಲ್ಲ ಎಂದಾದರೂ ಈ ದೇಹ ಕಣ್ಣು ಪಾಲಾಗುವುದು ನಿಶ್ಚಿತ ಎಂದು ಮಣ್ಣಾಗುವ ಈ ದೇಹ ಹಿಂದೆ ಅಳಿಯುವ ನೀನು ನನ್ನ ಚಕ್ರವನ್ನು ಪ್ರಯೋಗಿಸಿ ನನ್ನನ್ನು ತೀರಿಸು ಎಂದು ಹೇಳಿದನು. ಮುಂದುವರೆದು, ಶ್ರೀ ಮನೋಹರ, ನಿನ್ನನ್ನು ಹೀಗೆ ನೋಡಿ ನನಗೆ ನಗು ಬರುತ್ತಿದೆ. ಹುಲ್ಲನ್ನು ಕತ್ತರಿಸುವುದಕ್ಕೆ ಕೊಡಲಿ ಬೇಕು. ಚಕ್ರವನ್ನು ಪ್ರಯೋಗಿಸಿ ನನ್ನ ಕೂದಲನ್ನು ಕತ್ತರಿಸಿದರೆ ಸಾಕು, ನನ್ನ ಕೂದಲವನ್ನು ಕತ್ತರಿಸಿದರೆ ಸಾಕು, ನಾನು ನಿನಗೆ ಶರಣಾಗುತ್ತೇನೆ ಎಂದು ಹೇಳಿದನು. ಪ್ರಶ್ನೆ 44. ಪಾರ್ಥ ಭೀಷ್ಮರು ನಡುವೆ ನಡೆದ ಶರಸಂವಾದವನ್ನು ನಿಮ್ಮ ಮಾತುಗಳಲ್ಲಿ ಬರೆಯಿರಿ. ಉತ್ತರ: ಈ ದಿನ ನಿಮ್ಮ ಹಿರಿಯರೊಡನೆ ಯುದ್ಧ ಮಾಡುವ ಸಂದರ್ಭ ಬಂದಿದೆ. ಹಾಗಾಗಿ ಮೊದಲು ಅವರಿಗೆ ಬಾಣಗಳಿಂದ ವಂದಿಸುವ ನನ್ನ ಪರಾಕ್ರಮವನ್ನು ಪರೀಕ್ಷಿಸು ಎನ್ನುತ್ತಾ ಅರ್ಜುನನು ತನ್ನ ಗಾಂಡೀವಕ್ಕೆ ತನ್ನ ಬಾಣವನ್ನು ಹೂಡಿ ಹಿರಿಯರಿಗೆ ವಂದನೆಗಳನ್ನು ಎಂದು ಭೀಷ್ಮನೆಡೆಗೆ ಬಿಟ್ಟಾಗ ಆ ಬಾಣಗಳು ಬಂದು ಭೀಷ್ಮರ ಪಾದಗಳ ಬಳಿಯಲ್ಲಿ ವಂದನೆಗೆ ನೆಗೆಯುತ್ತಾ ಬೀಳುತ್ತವೆ. ಅದನ್ನು ನೋಡಿ ಭೀಷ್ಮರನ್ನು ಸಂತೋಷಗೊಂಡು ತಾವು ಕೂಡ ಅರ್ಜುನನ ಬಾಣಗಳಿಂದ ಪ್ರತಿಯಾಗಿ ಬಾಣವನ್ನು ಹೂಡಿದರು. ಹೀಗೆ ಭೀಷ್ಮರು ಬಿಟ್ಟು ಬಾಣಗಳನ್ನು ಅರ್ಜುನ ತುಂಡರಿಸಿದ ನಂತರ ನಗುತ್ತಾ ಭೀಷ್ಮರನ್ನು ಕುರಿತು ಹೀಗೆ ಹೇಳಿದನು: ನಿಮ್ಮ ತಂದೆಯನ್ನು ಕಳೆದುಕೊಂಡ ದಿನದಿಂದ ನಿಮ್ಮನ್ನು ನೀವೇ ರಕ್ಷಿಸಿ ಎಂದು ಕೌರವರಿಗೆ ಸಹಾಯ ಮಾಡಲು ಬಂದಿದ್ದೀರಾ? ಚಿಕ್ಕ ಮಕ್ಕಳೊಂದಿಗೆ ಹೀಗೆ ಹೋರಾಡುವುದು ವಿವೇಕವೇ? ಎರಡು ಬಣ್ಣಗಳಿರುವುದು ನಿಮ್ಮ ಮಕ್ಕಳೇ ಆಗಿರುವಾಗ ನಿಮ್ಮಲ್ಲಿ ನಿಮಗೆ ಭೇದವೇ ಎಂದನು. ಆಗ ಭೀಷ್ಮರು ಅರ್ಜುನನಿಗೆ, ಸಣ್ಣ ಮಕ್ಕಳಂತೆ ಮಾತನಾಡಬೇಡ. ನಿಮ್ಮ 5 ಜನರ ಕುರಿತು ನನ್ನ ಗಮನ ಹಿರಿದು ಭಯ ದಯವೋ ದೂಗುಡವು ಎಂಬುದನ್ನು ಶ್ರೀಕೃಷ್ಣ ಬಲ್ಲ. ಈಗ ಏತಕ್ಕೆ ಈ ಮಾತು? ಶಿವಕೊಟ್ಟ ಬಾಣವನ್ನು ತೆಗೆದು ನಿನ್ನ ಮೇಲೆ ಪ್ರಯೋಗಿಸು ಎಂದು ಹೇಳಿ ಆಕಾಶನೆಲ್ಲ ಆವರಿಸಿಕೊಳ್ಳುವಂತೆ ತಾನು ಬಾಣಗಳ ಸುರಿಮಳೆಯನ್ನು. ಪ್ರಶ್ನೆ 40. ಹರಿಯೇ ಖಾತಿ ತಡೆವಾರೇರಂ ದೆರಡು ಬಲ ಬೆರಗಾಗಿ ಕಣಂ ಚೀರಲು ಭೀಷ್ಮನು ಬೆದರಿ ರಥದಿಂದಿಳಿದು ನಡೆದಂದು ದುರಿತವನ ದಾವಾಗ್ನಿ ಲಕ್ಷ್ಮಿ ಪರ ಮುಕುಂದ ಮುರಾರಿ ಜಯವೇನು ತೆರಗಿ ಮುಗುಳಿದ್ದಚ್ಯುತನಂ ಮೃದುಕರ ಪಿಡಿದಂದ. ಉತ್ತರ: ಆಯ್ಕೆ ಮೇಲಿನ ಪದ್ಯಭಾಗದಲ್ಲಿ ದೇವಿದಾಸರ ಚಕ್ರಗ್ರಹಣ ಎಂಬ ಪದ್ಯದಿಂದ ಆರಿಸಲಾದ ಭೀಷ್ಮರು ಪ್ರಯೋಗಿಸಿದ ಬಾಣದಿಂದ ಕೃಷ್ಣನ ಹಣೆಯಲ್ಲಿ ರಕ್ತ ಬರುತ್ತದೆ. ಇದರಿಂದ ಕೋಪಗೊಂಡ ಕೃಷ್ಣನು ಭೀಷ್ಮಾಚಾರ್ಯರನ್ನು ಕೊಂದೇ ಬಿಡುವುದಾಗಿ ಚಕ್ರವನ್ನು ಹಿಡಿದಾಗ 14 ಲೋಕಗಳು ತಲ್ಲಣಗೊಳ್ಳುತ್ತವೆ. ಯುದ್ಧಭೂಮಿಯಲ್ಲಿದ್ದ ಎಲ್ಲ ವೀರರು ಈಗ ಕೃಷ್ಣನ ಕೋಪವನ್ನು ಕಡಿಮೆ ಮಾಡುವುದು ಹೇಗೆ ಎಂದು ಚಿಂತಿಸುತ್ತಾರೆ. ಆಗ ರಥದಿಂದಿಳಿದ ಭೀಷ್ಮಾಚಾರ್ಯರು ನಿಧಾನವಾಗಿ ಕೃಷ್ಣನ ಬಳಿಗೆ ನಡೆದುಕೊಂಡು ಒಂದು ಮೃದುವಾದ ಮಾತುಗಳಲ್ಲಿ ದುರಿತವನ್ನು ದಾಮಾಗ್ನಿ ಲಕ್ಷ್ಮೀಪತಿ ಮುಕುಂದ ಮುರಾರಿ ನಿಮಗೆ ಜಯವಾಗಲಿ ಎಂದು ಕೃಷ್ಣನನ್ನು ಹೊಗಳುತ್ತಾ ಕೃಷ್ಣನ ಮೃದುವಾದ ಕೈಯನ್ನು ಹಿಡಿದು ಹೀಗೆ ಹೇಳುತ್ತಾನೆ ಎಂಬುದು ಇಲ್ಲಿನ ಸಾರಾಂಶವಾಗಿದೆ. ಮೌಲ್ಯ: ಕೃಷ್ಣನ ಪರಾಕ್ರಮ ಹಾಗೂ ಯುದ್ಧಕ್ಕೆ ಮುಂಚೆ ಕೃಷ್ಣ ಮಾಡಿದ ಶಪಥದ ಬಗ್ಗೆ ಭೀಷ್ಮರಿಗೆ ತಿಳಿದಿದ್ದರೂ ಕೃಷ್ಣನ ಕೈಯಲ್ಲಿ ಚಕ್ರ ಹಿಡಿಯುವುದಾಗಿ ಶಪಥ ಮಾಡಿ ಅದನ್ನು ನೆರವೇರಿಸುವುದು ಹಾಗೂ ಕೋಪಗೊಂಡು ಕೃಷ್ಣನ ಭೀಷ್ಮಾಚಾರ್ಯರು ಶಾಂತಗೊಳಿಸುವುದು ಇಲ್ಲಿನ ಮೌಲ್ಯವಾಗಿದೆ. ಈ ವಿಡಿಯೋ ನೋಡೋದಕ್ಕೆ ಎಲ್ಲ ವಿದ್ಯಾರ್ಥಿಗಳಿಗೆ ಧನ್ಯವಾದಗಳು. ಇಲ್ಲಿ 9ನೇ ತರಗತಿಯ ಪ್ರಥಮ ಭಾಷೆ ಕನ್ನಡ ಪ್ರಶ್ನೆ ಪತ್ರಿಕೆ ವಿನ್ಯಾಸ ಒಟ್ಟು ಪಾಠದ ಪ್ರಶ್ನೆ ಉತ್ತರಗಳನ್ನು ವಿಡಿಯೋ ಲಿಂಕ್ನಲ್ಲಿ ಕೊಡಲಾಗಿದೆ. ಧನ್ಯವಾದಗಳು.